ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಈಕ್ವಲ್ ಟ್ರೀಟ್ಮೆಂಟ್ ಕೊಡೋದು, that is important. ಅದು ಏನು ಅಂದರೆ, ಯಾಕೆಂದರೆ ಕ್ಯಾನ್ಸರ್ ಗೊತ್ತಿಲ್ಲ ರಿಚ್ ಪೀಪಲ್, ಪೂರ್ ಪೀಪಲ್ ಅಂತ. ನಮ್ಮ ದೇಶದಲ್ಲಿ ಏನಾಗಿದೆ ಅಂದರೆ ಭಾಳ ಬೇರೆ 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 ಥರ ಟ್ರೀಟ್ಮೆಂಟ್ ಲೆವೆಲ್ಸ್ ಇದೆ. ಅದು ಆಗಬಾರ್ದು ಅಂತ ವಿಷನ್ ಆಫ್ ಭಾರತ್ ಹಾಸ್ಪಿಟಲ್. ಎಲ್ಲರಿಗೂ ಒಂದೇ ರೀತಿ ಕೊಡಬೇಕು, ಎಲ್ಲರಿಗೂ ಒಂದೇ ಔಟ್ಕಮ್. ಅದಕ್ಕೆ ನಾವು ಇವಾಗ ಡಾಟಾ ಕಲೆಕ್ಟ್ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಭಾರತ್ ಹಾಸ್ಪಿಟಲ್ ಔಟ್ಕಮ್ ಕಂಪೇರ್ ಮಾಡಿದ್ರೆ ಅಮೆರಿಕನ್ ಹಾಸ್ಪಿಟಲ್ ಬೆಸ್ಟ್ ಆಫ್ centres ಹೆಂಗೆ, ಅದನ್ನೆಲ್ಲ ಮಾಡ್ತಾ ಇದ್ದೀವಿ. ಈಗ ಭಾರತ್ ಹಾಸ್ಪಿಟಲ್ ಭಾಳ ಕೋಆಪರೇಟ್ ಮಾಡ್ತಾ ಇದೆ, ಅವ್ರ ಡಾಕ್ಟರ್ಸು, ಸ್ಟಾಫು. ಇದನ್ನು ನಾವು ಪಬ್ಲಿಷ್ ಮಾಡ್ತೀವಿ ಹೀಗಾಗಿ. ಅದು ಅಲ್ಲದೆ ನಾವು ಕ್ಲಿನಿಕಲ್ ರಿಸರ್ಚ್ ಆಕ್ಟಿವಿಟಿ ಬೇರೆ ಮಾಡ್ತಾ ಇದ್ದೀವಿ, CRO activity, trials ಮಾಡ್ತಾ ಇದ್ದೀವಿ. ಇದರಿಂದ ನಮಗೆ ಎಷ್ಟೋ ನ್ಯೂ ಡ್ರಗ್ಸ್ ಟ್ರಯಲು ಮಾಡ್ಬೋದು ಇಲ್ಲಿ. ಸೊ ಇದರಿಂದ ನಾವೇನು ಅಂದರೆ not only ಇದು ಗುಡ್ ಫಾರ್ ಭಾರತ್ ಹಾಸ್ಪಿಟಲ್, ನನ್ನ ಒಪಿನಿಯನ್ ಅಲ್ಲಿ ಮೈಸೂರಿಗೂ ಒಳ್ಳೆಯದು. Mysuru will also have a major hospital in cancer care, which is state of the art cancer. ಅದಕ್ಕೆ ಮೈಸೂರು ಜನನೂ ಹೆಮ್ಮೆ ಪಡಬೇಕು, ನೀವು ಜರ್ನಲಿಸ್ಟು ಹೆಮ್ಮೆ ಪಡಬೇಕು, ಈ ಥರ ಹಾಸ್ಪಿಟಲ್ ನಮ್ಮಲ್ಲಿದೆ ಅಂತ. Mysuru is no different from Bangalore, Mumbai or Delhi. ಆ ಥರ ಒಂದು ನಾವು ಮೆಡಿಕಲ್ ನಾಲೆಜಲ್ಲಿ ಮುಂದೆ ತರಬೇಕು. ನಮ್ಮನ್ನು ನೋಡಿಕೊಂಡು ಬೇರೆಯವರು ಮುಂದೆ ಬರಲಿ ಅಂತ ನಮ್ಮ ಉದ್ದೇಶ. ಇದರಲ್ಲಿ ಕಾಂಪಿಟಿಷನ್ ಅಲ್ಲ ಇದು, ಬೇರೆಯವರು ಬಂದರೂ ಒಳ್ಳೆಯದು. ಸೊ ಇದರಿಂದ ರಿಸರ್ಚ್ ಮಾಡಬೇಕು, ಅಕಾಡೆಮಿಕ್ಸ್ ಎಲ್ಲ ಮಾಡ್ತಾ ಇದ್ದೀವಿ. ನಾವು ಬ್ಯಾಂಗ್ಳೂರಲ್ಲಿ HCGನಲ್ಲಿ ಏನು ಮಾಡ್ತಾ ಇದೀವಿ, ಅದಕ್ಕೂ ಮುಂದೆ ಜಾಸ್ತಿ ಬರಬೇಕು ಅಂತಿದ್ದೀವಿ ಇಲ್ಲಿ. ಅದಕ್ಕೆ ಇದಕ್ಕೆಲ್ಲ ಬ್ಯಾಕ್ ಬೋನ್ ಯಾರು ಅಂದರೆ ನಮ್ಮ ಡಾಕ್ಟರ್ಸು. ಡಾಕ್ಟರ್ ಮಾಧವಿ ಇದ್ದಾರೆ, medical superintendent doctor Vijay surgeon, doctor Srinivas Abhilash medical oncologist, ಆಮೇಲೆ doctor Rakshit surgeon, doctor Vinay radiation oncologist, doctor Abhishek Amogh who is radiologist, PET scan, doctor Kavita ಭಾಳ ವರ್ಷದಿಂದ ಇದ್ದಾರೆ ನಮ್ಮಲ್ಲಿ, is pathologist and team. ಆಮೇಲೆ first time in Mysore we have brought ಮಕ್ಕಳಿಗೆ pediatric oncologist Doctor Soumya, who is the first time in Mysore we have pediatric oncologist. ಇವಾಗ ಅದ್ರ ಜೊತೆಗೆ ನಾವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಶುರು ಮಾಡ್ತಾ ಇದ್ವಿ. ಬೆಂಗಳೂರಿಂದ ನಮ್ಮ ಡಾಕ್ಟರ್ ನಟರಾಜ್ ಬಂದು ಅವ್ರ ಜೊತೆ ನಾವು ಕೊಲಾಬ್ರೇಟ್ ಮಾಡಿ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್. ಒಂದು ನನ್ನ ಇನ್ನೊಂದು ಆಸೆ ಅಂದರೆ ಇನ್ನೊಂದು 4-5 ವರ್ಷದಲ್ಲಿ ಒಂದು ರಿಸರ್ಚ್ ವಿಂಗ್ ಮಾಡಬೇಕು ಅಂತಿದ್ದೀನಿ. ಅದಕ್ಕೆ ಎಷ್ಟಾಗುತ್ತೋ ನೋಡಿಬಿಟ್ಟು ಎಲ್ಲ ಮಾಡಿ ನಾನು ಅದನ್ನು ಆವಾಗ ನಿಮ್ಮನ್ನು ಕರಿತೀನಿ, ಇಷ್ಟೊಂದು ನಾವು ಫಂಡ್ ಮಾಡಿ ಒಂದು ರಿಸರ್ಚ್ ಮಾಡ್ತಾ ಇದ್ದೀವಿ ಅಂತ. ಅವಾಗ ಇನ್ನೊಂದು ಮಾಡೋಣ ಪ್ರೆಸ್ ಮೀಟ್, ಹೆಂಗೆ ನಾವು ರಿಸರ್ಚ್ ಮೇಜರ್ ರಿಸರ್ಚ್ ಸೆಂಟರ್ ಆಗ್ಬೋದು. ಅದು ಅಲ್ಲದೆ ನಮ್ಮ ಪೇಷಂಟ್ಸ್ಗೂ ನಾವು ಇವಾಗ ಆರ್ಗ್ಯಾನಿಕ್ ಫುಡ್ ಕೊಡ್ತೀವಿ. ಇದರಿಂದ ಏನು ಅಂದರೆ ಕ್ಯಾನ್ಸರ್ನ ನಾವು, ಅದು ಅಲ್ಲದೆ ನಿಮಗೆಲ್ಲ ಗೊತ್ತಿರ್ಬೋದು, ಆಲ್ಟರ್ನೇಟ್ ಫಾರ್ಮಿಂಗ್ ಹುಣಸೂರಿನ ಹೊಸೂರಿನಲ್ಲಿ ಮಾಡ್ತಾ ಇದ್ದೀವಿ. ಅದನ್ನು ನಾವು ಏನು ಅಂದರೆ ಇಲ್ಲಿ ಟೊಬ್ಯಾಕೋ ಏರಿಯಾ ಅದರಲ್ಲಿ ಮಾಡ್ತಾ ಇದೀವಿ. ಅದು ಇನ್ನೂ ಜಾಸ್ತಿ ಮಾಡಬೇಕು. ಯಾಕೆಂದರೆ ಟೊಬ್ಯಾಕೋ ಇಳಿಸಿದ್ರೆ ಕ್ಯಾನ್ಸರ್ ಕಡಿಮೆ ಆಗುತ್ತೆ. ನಮಗೆ ಭಾಳ ಮುಖ್ಯ. ಟೊಬ್ಯಾಕೋಯಿಂದ ಕ್ಯಾನ್ಸರ್ ಬರ್ತಾ ಇದೆ ಅಂತ ಹೇಳಿದ್ರೆ ಎಷ್ಟೋ ಜನ ಪಾಲಿಟಿಷಿಯನ್ಸ್, ಯಾಕೆಂದರೆ ರೆವಿನ್ಯೂ ಬರುತ್ತಲ್ಲ, ಎವಿಡೆನ್ಸ್ ತೋರಿಸ್ತೀವಿ ಅಂತಾರೆ. ನಾವು ಪೇಷಂಟ್ಗಿಂತ ಎವಿಡೆನ್ಸ್ ಬೇಕಾ? ಮುಖ ಎಲ್ಲ ಕ್ಯಾನ್ಸರ್ ಇಟ್ಕೊಂಡು ಬರ್ತಾರೆ ಟೊಬ್ಯಾಕೋ ಚೂ ಮಾಡಿ, ಅದಕ್ಕಿಂತ ಎವಿಡೆನ್ಸ್ ಬೇಕಾ? ಅದನ್ನ ಹೇಳ್ತಾ ಇದ್ದೀವಿ ನಾವು. Let us help farmers develop alternate farming. ಅದನ್ನು ಮಾಡ್ತಾ ಇದೀವಿ ನಾವು. We need your support for doing all that. So ಇದನ್ನೆಲ್ಲ ಬೇಕಾದಷ್ಟು ಹೇಳ್ತಾನೆ ಇರ್ಬೋದು, but I just want to conclude by saying ಈ ಕಾನ್ಫರೆನ್ಸ್ ಇವತ್ತು ಶ್ರೀನಿವಾಸು ಮತ್ತು ಆರ್ಗನೈಸಿಂಗ್ ಕಮಿಟಿ ಮಾಡೋದು ಭಾಳ ಒಳ್ಳೆಯದು. It is a good hallmark for Mysore. ಇಂಥ ದೊಡ್ಡ conference, oncologist across the country ಬಂದಿದ್ದಾರೆ ಇವತ್ತು. Not only just Bangalore and Mysore, across the country ಬಂದಿದ್ದಾರೆ. ಎಲ್ಲ ಡೆಲ್ಲಿ, ಮುಂಬೈ ಎಲ್ಲ ಕಡೆಯಿಂದ ಬಂದಿದ್ದಾರೆ, ಕಲ್ಕಟ್ಟ. ಇದನ್ನೆಲ್ಲ ಅವ್ರು ಅಟೆಂಡ್ ಮಾಡಿ, ಅವರು ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿ, what is right for cancer first time ಪೇಷಂಟ್ಗೆ ಅಂತ ನಾವು we are coming up with protocols. ಇದರಿಂದ ಖಂಡಿತ ಪೇಷಂಟ್ಸ್ ಇಂಪ್ರೂವ್ ಆಗ್ತಾರೆ. ಇವಾಗ ನಮಗೆ ಗೊತ್ತಿರೋಂಗೆ 1 in 9, 9 people ಒಬ್ರು ಕ್ಯಾನ್ಸರ್ ಬರುತ್ತೆ ಈ ಇಂಡಿಯಾದಲ್ಲಿ. ಅದಿನ್ನೂ ಜಾಸ್ತಿ ಆಗ್ತಾ ಇದೆ. ಯಾಕೆ? ಲೈಫ್ ಸ್ಟೈಲ್ ಡಿಸೀಸು ಬೇಕಾದಷ್ಟು ರೀಸನ್ಸಿಂದ ಜಾಸ್ತಿ ಆಗ್ತಾ ಇದೆ ಅದು. ಅದಕ್ಕೆ ನಾವು ಕರೆಕ್ಟ್ ಟ್ರೀಟ್ಮೆಂಟ್ ಮಾಡಬೇಕು, ಅದಕ್ಕೆ ಕ್ಯಾನ್ಸರ್ನು ಕಡಿಮೆ ಮಾಡಬೇಕು. Prevention is better than cure, ಅದನ್ನು ಮಾಡಬೇಕು. ಇದನ್ನೆಲ್ಲದನ್ನು ಸೇರಿ along with you as our partners, we want to do that as Bharat Hospital. ಇದೇ ನನ್ನ ಕೋರಿಕೆ. ತಾವೆಲ್ಲ ಬಂದಿದ್ದು ನನಗೆ ಸಂತೋಷ. Thank you very much. ಏನಾದ್ರು ಪ್ರಶ್ನೆಗಳಿದ್ರೆ we will try to answer. ಬೇರೆ ಇಲ್ಲ, ಗೌರ್ಮೆಂಟ್ ಇಲ್ಲ, ಯಾರೂ ಇಲ್ಲ. ನಾನೇ ಶುರು ಮಾಡಿದ್ದು. ನಾನು ಅಮೆರಿಕಾದಲ್ಲಿ ಇದ್ದಾಗ ಅದಕ್ಕೆ ಫಂಡ್ ಮಾಡಿದೆ. ಇವಾಗ ಆದಷ್ಟು ಕೈನಲ್ಲಿ ಮಾಡಿ ಇವಾಗ ಸೆಲ್ಫ್ ಸಫಿಷಿಯೆಂಟ್ ಆಗಿದೆ, ಅದು ನಡ್ಕೊಂಡು ಹೋಗ್ತಾ ಇದೆ. ಸರ್, ಇವಾಗ ನಾವು ಈ ಸ್ಕೀಮ್ಗಳೆಲ್ಲ ಪಾರ್ಟಿಸಿಪೇಟ್ ಮಾಡ್ತೀವಿ. ಇವಾಗ ಆರೋಗ್ಯ ಸ್ಕೀಮ್ ಇದೆ, ಆಯುಷ್ಮಾನ್ ಸ್ಕೀಮ್ ಇದೆ, ಎಲ್ಲ ನಮ್ಮ ಪೇಷಂಟ್ಸ್ ಎಲ್ಲ ಬರ್ತಾರೆ ಸ್ಕೀಮ್ನಲ್ಲಿ. ಸೊ ಇವಾಗ ಗೌರ್ಮೆಂಟೇ ಸ್ಕೀಮ್ ಮಾಡಿರೋದ್ರಿಂದ ನೀವೇ ಯೋಚನೆ ಮಾಡಿ, ಗೌರ್ಮೆಂಟೇ ಹಾಸ್ಪಿಟಲ್ ಮಾಡೋದ್ರಲ್ಲಿ ಏನು ಪ್ರಯೋಜನ ಇದೆ? ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಸ್ಪೆಂಡ್ ಮಾಡಬೇಕು, ನಮ್ಮ ಟ್ಯಾಕ್ಸ್ ಪೇಯರ್ಸ್ ಮನಿ ಸ್ಪೆಂಡ್ ಮಾಡಬೇಕು, ನಡೆಸ್ಕೊಂಡು ಹೋಗ್ಬೇಕು. ಅದ್ರ ಬದಲು ನಮ್ಮಂಥ ಟ್ರಸ್ಟ್ ಹಾಸ್ಪಿಟಲ್ಗೆ ಅವ್ರು ಸಪೋರ್ಟ್ ಮಾಡ್ಬೋದು. ಸಪೋರ್ಟ್ ಮಾಡಿ, ಓಕೆ, ಪೇಷಂಟ್ಸ್ ಎಲ್ಲ ಬರಲಿ ಇಲ್ಲಿ, ಇದು ಮಾಡಿ, ಇಲ್ಲೇ ಹೋಗಿ ತಗೊಳ್ಳಿ, ರೆಕಗ್ನೈಸ್ ಮಾಡಿದ್ದಾರೆ ಅವಾಗಲೇ. ಸೊ ಪೇಷಂಟ್ಸ್ಗೆ ಇಲ್ಲಿ ಬರಂಗ್ ಮಾಡಿದ್ರೆ ಅವಾಗ ನಾವೇನು ಮಾಡ್ತೀವಿ? ಓಕೆ, ಒಂದು ಜಾಗ ಸಾಲದು, ಇನ್ನೊಂದು ಯೂನಿಟ್ ಹಾಕ್ಬೇಕು, ಥರ್ಡ್ ಯೂನಿಟ್ ಹಾಕ್ಬೇಕು, ನಾವೇ ಎಕ್ಸ್ಪ್ಯಾಂಡ್ ಮಾಡ್ತೀವಿ. ಅದರಿಂದ ಗೌರ್ಮೆಂಟ್ಗೆ ಖರ್ಚು ಕಡಿಮೆ ಆಗುತ್ತೆ, ನಾವು ಟ್ಯಾಕ್ಸ್ ಕೊಡೋರು ಕಡಿಮೆ, ಬೆಟರ್ ಆಗುತ್ತೆ, ಅದಲ್ಲದೆ ಕ್ವಾಲಿಟಿ ಕೇರು ಆಗುತ್ತೆ. ನಾವು ಇವಾಗ ಏನು ಮಾಡ್ಬೋದು? ಮೈಸೂರೇ ಯಾಕೆ, ಇವಾಗ ನಾವು ಹಾಸನ್ಗೆ ಹೋಗಿ ಮಾಡ್ಬೋದು, ಮಂಡ್ಯಕ್ಕೆ ಹೋಗಿ ಮಾಡ್ಬೋದು, ಈ ಥರ ಪೆನಿಟ್ರೇಟ್ ಮಾಡ್ಬೋದು ಬೇರೆ ಮಾರ್ಕೆಟ್. ಸೊ ಇದರಿಂದ ಏನಾಗುತ್ತೆ ಅಂದರೆ ಜನಕ್ಕೆ ಬಹಳ ಉಪಯೋಗ ಆಗುತ್ತೆ. ನಾವು ಏನು ಅಂದರೆ ನಾವು, as you know, quality is important for us. ನಾವೆಲ್ಲ ಆಂಕಾಲಜಿಸ್ಟ್ ಆಗಿ we focus.
ಗೌರ್ಮೆಂಟ್ ಯಾತಕ್ಕೆ, why should government be in starting schemes and also starting hospitals? It doesn't matter. Schemes ಇಲ್ಲದೆ ಇದ್ರೆ maybe hospitals are needed, because ನಮ್ಮ ಸ್ಕೀಮ್ ಇಲ್ಲದೆ ಇರೋರು ಎಲ್ಲ ಹೋಗ್ತಾರೆ ಅಂತ. ಸ್ಕೀಮ್ ಇದೆಯಲ್ಲ, ಈಗ ಸ್ಕೀಮ್ನಲ್ಲಿ ಪ್ರಾಬ್ಲಮ್ಸ್ ಇದೆ, that is okay, that is a different story, we'll deal. But ಅಂಥ ಸ್ಕೀಮ್ಸ್ ಮಾಡಿರೋದ್ರಿಂದ ಗೌರ್ಮೆಂಟ್ ಏನು ಮಾಡ್ತಾ ಇದ್ದಾರೆ, ಸ್ಕೀಮ್ಸ್ ಮಾಡಿ ಒಂದ್ ಕಡೆ ಒಂದು ಪಾಕೆಟಿಂದ ಇನ್ನೊಂದು ಪಾಕೆಟ್ ತೊಗೊಂಡು ಮಾಡ್ತಾ ಇದೆ. Is that correct? Government unnecessarily they spending money. So ನಮ್ದೇನು ಅಂದ್ರೆ government role should be monitoring role. ಇವಾಗ ನಾವೊಬ್ರು ಬಡವ ಫಾರ್ಮರು ಭಾರತ್ ಹಾಸ್ಪಿಟಲ್ ಬಂದ, ಗೌರ್ಮೆಂಟ್ should monitor, ಸರಿಯಾಗಿ ಅವರು ಟ್ರೀಟ್ಮೆಂಟ್ ಕೊಡ್ತೀರಾ ಇಲ್ವೋ, ಅವ್ರ ಔಟ್ಕಮ್ ಹೆಂಗಿದೆ. ಈಗ ಬ್ರೆಸ್ಟ್ ಕ್ಯಾನ್ಸರ್ ಬಂತು ಅಥವಾ ಅವ್ರಿಗೆ ಸರ್ವಿಕ್ಸ್ ಕ್ಯಾನ್ಸರ್ ಬಂದರೆ ಅವ್ರ ಔಟ್ಕಮ್ಮು ಬೆಸ್ಟ್ ಸೆಂಟರ್ ಹೆಂಗಿದೆ, government should become a monitoring. ಅವಾಗ ಏನಾಗುತ್ತೆ, ನಮಗೂ ಭಯ ಬರುತ್ತೆ, ನೋಡಪ್ಪ ಗೌರ್ಮೆಂಟ್ ಮಾನಿಟರ್ ಮಾಡ್ತಾ ಇದೆ, ಸ್ಕೀಮ್ ಕಟ್ತಾ ಇದೆ, ಪ್ರೋತ್ಸಾಹನೂ ಕೊಡ್ತಾ ಇದ್ದಾರೆ ಅಂತ. ಇದನ್ನ ಯೋಚನೆ ಮಾಡಬೇಕು. ಇದು ಏನಂದ್ರೆ ಪ್ರಪಂಚದಲ್ಲಿ ಎಲ್ಲ ಕಡೆನೂ ಹಂಗೆ. ಇವಾಗ ಅಮೆರಿಕ ನಾನು 28 ವರ್ಷ ಇದ್ದೆ, ಗೌರ್ಮೆಂಟ್ ಹಾಸ್ಪಿಟಲ್ಸ್ ಇರಲ್ಲ ಅಲ್ಲಿ, ಎಲ್ಲ private enterprise, non profit, Medicare ಎಲ್ಲ ಸಪೋರ್ಟ್ ಮಾಡ್ತಾರೆ. ಬ್ರೆಜಿಲ್ನಲ್ಲೂ ಅಷ್ಟೇ, ಬೇರೆ ಕಡೆನೂ ಅಷ್ಟೇ. ಸೊ ಗೌರ್ಮೆಂಟ್ ಏನು ಅಂದರೆ ರಿಸರ್ಚ್ಗೆ ಸಪೋರ್ಟ್ ಮಾಡಬೇಕು. ಗೌರ್ಮೆಂಟು ಕರೆಕ್ಟಾಗಿ ನಾವು ದುಡ್ಡು ಕೊಟ್ಟರೆ ಅದು ಕರೆಕ್ಟಾಗಿ ಯೂಸ್ ಆಗ್ತಾ ಇದೆಯಾ ನೋಡಬೇಕು, ಹಾಳಾಗಬಾರ್ದು. ಓಕೆ, ಆದರೆ ಗೌರ್ಮೆಂಟ್ ಏನಾಗ್ತಾ ಇದೆ, ಗೌರ್ಮೆಂಟ್ ದುಡ್ಡೇ ಹಾಳಾಗ್ತಾ ಇದೆ. ಇವಾಗ ಇದೆಲ್ಲ ನೋಡಿ, ಇಲ್ಲಿ ಲ್ಯಾಂಡ್ ಗ್ರ್ಯಾಬು, ಮೂಡ ಎಲ್ಲ ಗೌರ್ಮೆಂಟ್ ಅವರು ಅದನ್ನು ಯಾರು ಕೇಳೋರಿಲ್ಲ. ಗೌರ್ಮೆಂಟ್ನ ಮೂಡಾದಕ್ಕೆ ಯಾರು ಎಲೆಕ್ಟೆಡ್ MLAs ಮಾಡ್ತಾ ಇದ್ದಾರೆ. ಅವರೇ ಬೇಲಿನೇ ಎತ್ತು ಹೊಲ ಬೈದ್ರೆ ಹೆಂಗೆ, ನೀವೇ ಹೇಳಿ. So you have to learn, they should trust private. Trust ಮಾಡಬೇಕು, ನಾವು ಟ್ರಸ್ಟ್ ಮಾಡಬೇಕು, ನಮ್ಮಲ್ಲಿ ನಂಬಿಕೆ ಬರಬೇಕು. ಆದರೆ ಏನಾಗಿದೆ ಅಂದರೆ ಇವಾಗ ಬರ್ಬೋದು ಕೆಲವು ಕಡೆ ಗೌರ್ಮೆಂಟ್ ಮಾಡಿ, ಒರಿಸ್ಸಾದಲ್ಲಿ ಚೆನ್ನಾಗಿ ಮಾಡ್ಯಾರ ಭಾಳ ಬಿಜು ಗೌರ್ಮೆಂಟ್ನಲ್ಲಿ. ಆ ಥರ ಮಾಡೆಲ್ಸ್ ತೊಗೊಬೇಕು. ಎಲ್ಲೆಲ್ಲಿ ಮಾಡೆಲ್ ನಮ್ಮ ದೇಶದಲ್ಲೇ ಚೆನ್ನಾಗಿದೆ, ಆ ಮಾಡೆಲ್ ನೋಡಿಕೊಂಡು ನಮ್ಮ ಕರ್ನಾಟಕದಲ್ಲಿ ಯಾಕೆ ಮಾಡ್ಬೋದು. ನಾನು ಹೇಳಿದ್ದೀನಿ ಇದನ್ನು, ದಿನೇಶ್ ಗುಂಡೂರಾವ್ ಜೊತೆ ಮೀಟ್ ಮಾಡಿದ್ದೀನಿ, ಹೇಳಿದ್ದೀನಿ, ಪ್ರಪೋಸಲ್ ಕೊಟ್ಟಿದ್ದೀನಿ. ಪ್ರಪೋಸಲ್ ಕೊಡ್ತೀವಿ, ಆದರೆ ಅವ್ರು ಯಾಕೆ ಯಾವಾಗ ಮಾಡ್ತಾರೋ ನೋಡಲಿ. ಆದರೆ ನಮಗೇನು ಅಂದರೆ ನಾವು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ, ಗೌರ್ಮೆಂಟ್ ಬರಲಿ ಬರದೇ ಇರಲಿ ನಾವು ನಡ್ಕೊಂಡು ಹೋಗ್ತೀವಿ. ಈ 35 ವರ್ಷ ಗೌರ್ಮೆಂಟ್ ಸಹಾಯ ಇಲ್ಲದೆ ಮಾಡಿದ್ದೀವಿ, ಮುಂದೆ ಮಾಡ್ಕೊಂಡು ಹೋಗ್ತೀವಿ, ನಮಗೇನು ಪ್ರಾಬ್ಲಮ್ ಇಲ್ಲ. ಆದರೆ ಜನಕ್ಕೆ ಉಪಯೋಗ ಆಗಲಿ ಅಂತ ನಮಗೂ. ನಾನು ಯಾಕೆ ಬಂದು ಮೈಸೂರಿನಲ್ಲಿ, ನಾನೇನು ಮೈಸೂರಿನವನು, ಬೆಂಗಳೂರಿನವನು, ನಮ್ಮ ತಂದೆ ಮೈಸೂರಿನವನು, ಯಾಕೆ ಬಂದು ಮಾಡಿದೆ ಗುಂಡ್ಲುಪೇಟೆಯಲ್ಲಿ ಎಷ್ಟೋ ಮಾಡಿದೆ, ಯಾಕೆ ಅಂದರೆ ಎಲ್ಲಿ ನೀಡಿದೆಯೋ ಅಲ್ಲಿ ಮಾಡಿದ್ವಿ. ಅದನ್ನು ನಾವೇನು ಕೇಳೋದು ಅಂದರೆ recognise good institution and support, ಪ್ರೋತ್ಸಾಹ ಮಾಡಿ ಅಷ್ಟೇ. ನಮಗೇನು ದುಡ್ಡು ಕೊಡದೇ ಇದ್ರೂ ಪರವಾಗಿಲ್ಲ, ಬಟ್ ಸ್ಕೀಮ್ಸ್ಗೆ ಇದಕ್ಕೆ ಎಲ್ಲ ಹೆಂಗೆ ಇರೋ ಸ್ಕೀಮ್ಸ್ಗೆ ನಾವೇನು ಗ್ರ್ಯಾಂಟ್ ಕೇಳ್ತಿಲ್ಲ, ನಾವೇನು ಲ್ಯಾಂಡ್ ಕೇಳ್ತಿಲ್ಲ, ಏನೂ ಕೇಳ್ತಿಲ್ಲ. ಓಕೆ, ಬಂದಿಲ್ಲ. ಅದು ನೀತಿ ಆಯೋಗ ಪ್ರಪೋಸ್ ಮಾಡಿದೆ. ಅದು ನೀತಿ ಆಯೋಗ ಸೆಂಟ್ರಲ್ನಿಂದ ಅವ್ರು ಬಂದ್ ಪಾಯಿಂಟ್ ಆಫ್ ಕೇರ್ ಬಂದಿಲ್ಲ. ಎಲ್ಲ ಡಿಸ್ಟ್ರಿಕ್ಟ್ನಲ್ಲೂ ಮಾಡಿ ಅಂತ ಬಂದಿದೆ. ಅದಕ್ಕೆ ಇವಾಗ ಟ್ಯೂಸ್ಡೇ ಪಾರ್ಲಿಮೆಂಟರಿ ಕಮಿಟಿ ಕರೆದಿದ್ದಾರೆ ನಮ್ಮನ್ನು. ಇಲ್ಲಿ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಅವರು, ಸ್ಟ್ಯಾಂಡಿಂಗ್ ಕಮಿಟಿ ಹೆಲ್ತ್. ನಾವು ಕ್ಯಾನ್ಸರ್ ಬಗ್ಗೆ ಏನೇನು ಮಾಡ್ಬೋದು ಗೌರ್ಮೆಂಟು ಪ್ರೈವೇಟ್ ಅಂತ ಕರೆದಿದ್ದಾರೆ. ನಾನು ಹೋಗ್ತಾ ಇದ್ದೀನಿ, ನೋಡೋಣ ಏನಾಗುತ್ತೋ ಅಂತ. ಹಾಸ್ಪಿಟಲ್ಸೇ ಇರಬಾರ್ದು, ಗೌರ್ಮೆಂಟ್ ಹಾಸ್ಪಿಟಲ್ಸೇ ಇರಬಾರ್ದು. ಪ್ರೈವೇಟ್ಗೆ ಎನ್ಕರೇಜ್ ಮಾಡಿದ್ರೆ ಕ್ವಾಲಿಟಿ ಬರುತ್ತೆ, ಅವ್ರ ಕಾಸ್ಟು ಕಡಿಮೆ ಬರುತ್ತೆ. ಒಂದು ದೊಡ್ಡ ರಿಪೋರ್ಟ್ ಬಂದಿದೆ, cost per patient will be less government hospital. ಅವಾಗ ಹೆಲ್ತ್ ಕೇರ್ ಇಂಪ್ರೂವ್ ಆಗುತ್ತೆ. ಸಿ, ಇಂಡಿಯಾದಲ್ಲಿ ಎರಡು ಥಿಂಗ್ ಬೇಕ್ರಿ, ಒಂದು ಹೆಲ್ತ್ ಕೇರ್ ಆ್ಯಂಡ್ ಎಜುಕೇಷನ್. ನಾವು ಹೆಲ್ತ್ ಆ್ಯಂಡ್ ಎಜುಕೇಷನ್ ಮುಂದೆ ತಂದರೆ we will be advanced country, advanced country like nobody. ಆದರೆ ಅದನ್ನು ಮಾಡೋದಕ್ಕೆ ಗೌರ್ಮೆಂಟು ಪ್ರೈವೇಟ್ ಜೊತೆ ಸೇರಿದ್ರೆ ಬೇಕಲ್ಲ. ಬೆಂಗಳೂರಿನಲ್ಲಿ ಸಿಟಿನಲ್ಲಿ ಇನ್ನು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಎಲ್ಲಿ ಎಷ್ಟು ಜನ ಹೋಗ್ತಾರೆ? Very few, majority are private. 76% of India's health is by private. So ಏನು ಅಂದರೆ ಮಾಡಬೇಕು, ಒಟ್ಟಿಗೆ ಬರಬೇಕು. ಎಲ್ಲರೂ ಹೇಳ್ತಾರೆ, ಆದರೆ ಕೆಲವು ಸತಿ ಏನಾಗುತ್ತೆ ಅವ್ರಿಗೆ ಪವರು, ನಾನು ಹೆಂಗೆ ಪವರ್ ಹೊಟ್ಟೋಗುತ್ತೋ ಏನೋ ಅಂತ ಭಯ. Those are the things. ಏನೋ ನಾನು ಏನಪ್ಪ ನನ್ನ ಯಾರು ರೆಕಗ್ನೈಸ್ ಮಾಡದೆ ಇಲ್ಲ ಮಿನಿಸ್ಟರ್ ಆಗಿ ಬಂದರೆ ಅಂತ ಅವ್ರಿಗೆ ಭಯ. MLA ಆಗಿ ಬಂದರೆ ಕರಿತೀವಿ, ಅವ್ರಿಗೆ ಫಂಕ್ಷನ್ ಮಾಡ್ತೀವಿ, ಅವ್ರಿಗೆ ಹಾರ ಹಾಕ್ತೀವಿ, ಎಲ್ಲ ಮಾಡ್ತೀವಲ್ಲ, ಅವ್ರು ಪೇಪರ್ನಲ್ಲಿ ಬರೀತಾರೆ, ಅದೆಲ್ಲ ಇರಲ್ವಲ್ಲ, ಅದಕ್ಕೆ ಅವ್ರಿಗೆ ಭಯ. ನೋಡೋಣ ಮುಂದೆ ಏನಾಗುತ್ತೆ. ಆಫರ್ಸ್ ತಂದಿದ್ದು ಇದು ಫರ್ಸ್ಯಾಟ್ ಅಂತ ಟೆಕ್ನಾಲಜಿ ತಂದ್ವಲ್ಲ, it is the highest form of technology in the world today as of 2024. ಏನು ಅಂದರೆ ನಾವು ಆ ಮೆಷಿನ್ನಲ್ಲಿ ನಾರ್ಮಲ್ ಟಿಶ್ಯೂನ ಒಂಚೂರು ಟ್ರೀಟ್ ಮಾಡದೆ ಕ್ಯಾನ್ಸರ್ ಮಾತ್ರ ಟ್ರೀಟ್ ಮಾಡ್ಬೋದು. SBRT, SBRT ಅಂತೀವಿ. ಆವಾಗ focus radiation to the cancer and normal tissue ಒಂಚೂರು ರೇಡಿಯೇಷನ್ ಇಲ್ಲ. ಆ ಥರ ನಾವು ಮಾಡ್ಬೋದು, ರೊಟೇಷನ್ ಮಾಡ್ಬೋದು. IMRT, IGRT ಅಂತೀವಿ, SBRT ಇವೆಲ್ಲ ಮಾಡೋಕ್ಕೆ ಸಾಧ್ಯ because of this high end technology. Okay, ಅದೇನು ಮಾಡುತ್ತೆ ಅಂದರೆ ಎಲ್ಲಿ ಕ್ಯಾನ್ಸರ್ ಇದೆಯೋ ಅದನ್ನು ಮಾತ್ರ ಟ್ರೀಟ್ ಮಾಡುತ್ತೆ, ಆ ಕಲರ್ ನಾರ್ಮಲ್ ಟ್ರೀಟ್ ಮಾಡಲ್ಲ. ನಲ್ಲಿ ಭಾಳ ಕಾಂಪ್ಲಿಕೇಟೆಡ್. ಯಾವ ಸ್ಟೇಜ್ ನೋಡಬೇಕು, ಇದು ಮೊದಲನೇ ಹಂತನ ಎರಡನೇ ಹಂತನ ಅದು ನೋಡಬೇಕು, ಆ ಸ್ಟೇಜ್ ಮೇಲೆ ಕರೆಕ್ಟಾಗಿ ಟ್ರೀಟ್ ಮಾಡಬೇಕು. ಆ ಟ್ರೀಟ್ಮೆಂಟ್ನಲ್ಲೂ ಬಹಳ ವೆರೈಟಿ. ಅದಕ್ಕೆ ನಾವೇನು ಮಾಡ್ತೀವಿ, ಟ್ಯೂಮರ್ ಬೋರ್ಡ್ ಅಂತ ಮಾಡ್ತೀವಿ, ನ್ಯಾಷನಲ್ ಟ್ಯೂಮರ್ ಬೋರ್ಡ್ ಮಂಗಳವಾರ ಎಲ್ಲ ಕೇಸ್ ಡಿಸ್ಕಸ್ ಮಾಡ್ತೀವಿ. ಇವಾಗ ಕ್ಯಾನ್ಸರ್ ನಾನು 50 ವರ್ಷ ನಾನು ಇದ್ರೂ ನಾನು ಎಕ್ಸ್ಪರ್ಟ್ ಅಂತ ಹೇಳೋಕ್ಕಾಗಲ್ಲ, because cancer field is changing ಭಾಳ. ಸೊ ಅದಕ್ಕೆ ಗ್ರೂಪ್ ಡಿಸಿಷನ್ ಬೇಕು, ಕರೆಕ್ಟಾಗಿ ಯಾವ ಟ್ರೀಟ್ಮೆಂಟು, ಅದು ವರ್ಕ್ ಆಗದೆ ಬೇರೆ ಜೆನಾಮಿಕ್ಸ್ ಅಂತೀವಿ. ಇದೆಲ್ಲ ಭಾಳ ಕಾಂಪ್ಲಿಕೇಟ್ ಆಗಿದೆ. By some standards every 3 months, 3 ತಿಂಗಳಿಗೆ ಒಂದ್ಸತಿ ಕ್ಯಾನ್ಸರ್ ಟ್ರೀಟ್ಮೆಂಟ್ ಚೇಂಜ್ ಆಗ್ತಾ ಇದೆ. So it's a fast changing therapy. Okay, ನಮ್ಮ ಮೈಸೂರು ಏರಿಯಾದಲ್ಲಿ ಏನು ಅಂದರೆ ಮೊದಲು ಸರ್ವಿಕ್ಸ್ ಕ್ಯಾನ್ಸರ್, ವೂಮ್ ಕ್ಯಾನ್ಸರ್ ಇತ್ತು, ಅದೀಗ ಕಡಿಮೆ ಆಗ್ತಾ ಇದೆ. ಆಮೇಲೆ right Madhavi, head and neck cancer.
Mails ಅಲ್ಲಿ ಹೆಡ್ ಅಂಡ್ ನೆಕ್ ಕ್ಯಾನ್ಸರ್ ಅಂದ್ರೆ ಗಂಡಸರಲ್ಲಿ ಬೀಡಿ ಇದು ಎಲ್ಲ ತಲೆಗೆ ಹೆಡ್ ಅಂಡ್ ನೆಕ್ ಅಂದ್ರೆ ಬಾಯಿ, ಕೆನ್ನೆ, ನಾಲ್ಗೆ, ಆ ಗಂಟ್ಲು ಆ ರೀತಿ ಇದಕ್ಕೆ ಶ್ವಾಸಕೋಶದ್ದು ಜಾಸ್ತಿ ಇದೆ ಗಂಡಸರಲ್ಲಿ. ಹೆಂಗಸರಲ್ಲಿ ಸ್ತನದ ಕ್ಯಾನ್ಸರ್ ಜಾಸ್ತಿ ಕಂಡು ಬರ್ತಾ ಇದೆ. ಸರ್ ಹೇಳ್ದಂಗೆ ಮೊದಲು ಗರ್ಭಕೋಶ ಕೊಳದಿತ್ತು, ಈಗ ಸ್ತನದ್ದು ಜಾಸ್ತಿ ಆಗಿದೆ.
ಅದು ಲೈಫ್ ಸ್ಟೈಲ್ ಅಂತ ಹೇಳ್ತಿದ್ರ, ಜೀವನ ಶೈಲಿ ಏನಾದ್ರು ವ್ಯತ್ಯಾಸ ಬಂದಿದ್ದಕ್ಕೆ ಈಗ ಲೈಫ್ ಸ್ಟೈಲ್ ಚೇಂಜಸ್.
ಹೆಡ್ ನೆಕ್ಕು ಇದು ಟೊಬ್ಯಾಕೋ.
ಟೊಬ್ಯಾಕೋ ಅದರಿಂದ ಇದೆ. ಹೆಂಗಸರಲ್ಲಿ ನಾವು ಈ ಲೈಫ್ ಸ್ಟೈಲ್ ಚೇಂಜಸ್ ಅಂತ ಇರ್ಬೋದು ಅಂತ ಇದು ಚೇಂಜ್ ಆಗಿರೋದು ಕಂಡು ಬರ್ತಾ ಇದೆ.
ಆಮೇಲೆ ಗರ್ಭಕೋಶ ಕ್ಯಾನ್ಸರ್ ಯಾಕೆ ಕಡಿಮೆ ಆಗಿದೆ ಅಂದರೆ, ಹೈಜೀನ್ ಇಂಪ್ರೂವ್ ಆಗಿದೆ ವುಮೆನ್. ಇವಾಗ ಮೊದಲೆಲ್ಲ ಇವಾಗ ಗಂಡಸರು ಸ್ನಾನ ಮಾಡ್ತಿರ್ಲಿಲ್ಲ, ಸರಿಯಾಗಿ ನೋಡ್ಕೊಂತಿರ್ಲಿಲ್ಲ. ಇವಾಗೆಲ್ಲ ಕ್ಲೀನ್ಲಿನೆಸ್ ಬರೋದ್ರಿಂದ ಅದು human papilloma virus, HPV virus ಕಡಿಮೆ ಆಗಿದೆ. ಅದಕ್ಕೆ ಇವಾಗ ವ್ಯಾಕ್ಸಿನೇಷನ್ ಬಂದಿದೆ. ಅದು ಇನ್ನೂ ಪೂರ್ತಿ ಎಲ್ಲ ಕೊಡ್ತಾ ಇಲ್ಲ, ಅದನ್ನು ಕೊಡಬೇಕು. ಆದರೆ ವ್ಯಾಕ್ಸಿನೇಷನ್ ಇಲ್ಲದೇನೆ ಇನ್ಸಿಡೆನ್ಸ್ ಆಫ್ ಗರ್ಭಕೋಶ ಕ್ಯಾನ್ಸರ್ ಕಡಿಮೆ ಆಗಿದೆ.